ಧಾರವಾಡ Karnataka ಆದಿವಾಸಿ ಅಭಿವೃದ್ಧಿ ನಿಗಮವು ಕರ್ನಾಟಕದ ನಲವತ್ತೊಂಬತ್ತು ಅನುಸೂಚಿತ ಜನಜಾತಿಗಳನ್ನು ಕ್ರಮ ಸಂಖ್ಯೆ ಮೂವತ್ತೈದರಲ್ಲಿರುವ ಸಮುದಾಯಗಳನ್ನು ಹೊರತುಪಡಿಸಿ ಒಳಗೊಂಡಿದ್ದು, ಅದನ್ನು Karnataka ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಜನಜಾತಿ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ ಪ್ರತ್ಯೇಕವಾಗಿ ಸ್ಥಾಪಿಸಬೇಕು. Karnataka ಆದಿವಾಸಿ ಪರಿಷತ್ ಸದಸ್ಯರು ಧಾರವಾಡ ಉಪ ಆಯುಕ್ತರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾ ಮಟ್ಟ ಹಾಗೂ ಜನಜಾತಿ ಮಟ್ಟದ ಆದಿವಾಸಿ ಪರ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತರುವಂತೆ ಸರ್ಕಾರಕ್ಕೆ ಉಪ ಆಯುಕ್ತರ ಮೂಲಕ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರವು Karnataka ರಾಜ್ಯ ಜನಜಾತಿ ಸಂಶೋಧನಾ ಸಂಸ್ಥೆಯ ಅಧ್ಯಯನ ಫಲಿತಾಂಶಗಳ ಹಿನ್ನೆಲೆಯಲ್ಲಿ ಈ ಜನಜಾತಿಗಳಿಗೆ ಮೂಲ ಆದಿವಾಸಿ ಪ್ರಿಮಿಟಿವ್ ಟ್ರೈಬಲ್ ಹುದ್ದೆಯನ್ನು ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕೆಂದು ಒತ್ತಾಯಿಸಲಾಯಿತು.
Karnataka ಆದಿವಾಸಿ ರಕ್ಷಣಾ ಪರಿಷತ್ ಬೆಂಗಳೂರು ಅವರ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾ Karnataka ಆದಿವಾಸಿ ರಕ್ಷಣಾ ಪರಿಷತ್ ಧಾರವಾಡ ಘಟಕ ಇವತ್ತಿನ ದಿವಸ ನಾವು ಆದಿವಾಸಿ ದಿನಾಚರಣೆಯ ಅಂಗವಾಗಿ ನಾವು ಮೂವತ್ತೊಂದನೇ ಆದಿವಾಸಿ ದಿನಾಚರಣೆಯ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲು ಬಂದಿದ್ದೀವಿ. ಎಲ್ಲ ನಲವತ್ತೊಂಬತ್ತು ಜಾತಿ ಆದಿವಾಸಿ ಜನಾಂಗದವರು ಒಟ್ಟುಗೂಡಿ ಈ ನಮ್ಮ ಆದಿವಾಸಿ ಜನಾಂಗದ ಈ ಕುಂದು ಕೊರತೆಗಳ ಬಗ್ಗೆ ಇವತ್ತು ನಾವು ಮನವಿ ಕೊಡುವುದರ ಮೂಲಕ ಅವರ ಈ ಆದಿವಾಸಿ ಈ ಜಯಂತಿಯನ್ನು ಸರ್ಕಾರದ ಮೂಲಕ ಆಚರಣೆ ಆಗಬೇಕನ್ನೋದು ನಮ್ಮದು ಎಲ್ಲರ ಅಭಿಲಾಷೆ ಇದೆ. ಮುಂದಿನ ದಿನಮಾನದಲ್ಲಿ ಇದನ್ನ ರಜೆ ರಹಿತ ಸರ್ಕಾರದಲ್ಲಿ ಆದಿವಾಸಿ ದಿನಾಚರಣೆಯನ್ನು ಆಚರಣೆ ಮಾಡಬೇಕಂತ ನಾವು ಈ ಇವತ್ತಿನ ಈ ಒಂದು ದಿನಾಚರಣೆಯ ಪ್ರಯುಕ್ತ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಹಾಗೂ ಎಲ್ಲ ರಾಜ್ಯಪಾಲರು ಹಾಗೂ ಪರಿಶಿಷ್ಟ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹಾಗೂ ಎಲ್ಲರಿಗೂ ನಾವು ಮನವಿಯನ್ನು ಈ ಮೂಲಕ ನೀಡ್ತಾ ಇದ್ದೇವೆ. ನಮ್ಮ ಉಸ್ತುವಾರಿ ಸಚಿವರಿಗಾಗಲಿ ಈ ಈ ಆದಿವಾಸಿ ದಿನಾಚರಣೆಯ ಮುಖ್ಯ ಕಾರಣ ಅಂದರೆ ಇವತ್ತಿನ ದಿವಸ ಕೂಡ ಇವ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದರೂ ಈ ನಾವು ಆದಿವಾಸಿಗಳು ಯಾವುದೋ ಒಂದು ಕೆಲವೊಂದು ಕಡೆ ನೆಲೆ ಇಲ್ಲದೆ ಹಾಗೂ ಕೆಲವು ಮೂಲಭೂತ ಸೌಕರ್ಯವಿಲ್ಲದೆ ಹಾಗೂ ಶಿಕ್ಷಣಕ್ಕೆ ಕೊರತೆಯಾಗಿ ಅನೇಕ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತಿನ ಈ ಆದಿವಾಸಿಯ ದಿನಾಚರಣೆಯ ಮೂಲಕ ಮುಂದಿನ ದಿನದಲ್ಲಿ ನಮಗೆ ಸರ್ಕಾರ ಎಲ್ಲ ರೀತಿಯ ಸೌಕರ್ಯವನ್ನು ಒದಗಿಸಿಕೊಟ್ಟು ಆ ಶಿಕ್ಷಣವಂತರನ್ನಾಗಿ ಮಾಡಿ ಮೂಲಭೂತ ಸೌಕರ್ಯ ಕೊಡುವುದು ಹಾಗೂ ದಿನಾಚರಣೆ ಆಚರಿಸಬೇಕಂತ ಈ ಮೂಲಕ ನಾವು ಮನವಿ ಕೊಡಲು ಬಂದಿದ್ದೀವಿ. ನನ್ನ ಹೆಸರು ಅರವಿಂದ್ ಶಿರಹಟ್ಟಿ, Karnataka ಆದಿವಾಸಿ ರಕ್ಷಣಾ ಪರಿಷತ್ ಧಾರವಾಡ ಘಟಕದ ಅಧ್ಯಕ್ಷರು.
ನಾವು ಇಷ್ಟು ದಿನದಿಂದ ಹಿಂದುಳಿದ ವರ್ಗದವರಾಗಿ ಮತ್ತು ಯಾವುದೇ ತರಹದ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಮೂಲ ಸೌಕರ್ಯ ದೊರೀತಾ ಇಲ್ಲ.
ಈಗ ಪ- ಹಾಗಾಗಿ ಕೆಲವೊಂದು ಕಾಸ್ಟ್ ಅಲ್ಲೇ ಮಿಡ್ಲಾಗೆ ಉಳಿದ್ಬಿಟ್ಟಾರ. ಇವು ಆದಿವಾಸಿ ಹೇಳ್ಕೊಳ್ಳೋದು ಅಷ್ಟ ಆಗ್ಬಿಟ್ಟೈತಿ. ಈ ಹಿಂಗಾಗಿ ನಮ್ಗೆ ಪ್ರತಿ ವರ್ಷ ಸರ್ಕಾರದಿಂದ ನಮ್ಮದ ಆದಿವಾಸಿ ದಿನಾಚರಣೆಯ ಅಂಗವಾಗಿ ಆ, ಆಗಸ್ಟ್ ಒಂಬತ್ತರಂದು ಪ್ರತಿ ಆ, ಸರ್ಕಾರದ ವತಿಯಿಂದ ನಮಗೆಲ್ಲರಿಗೂ ಅದೊಂದು ದಿನ ಆದಿವಾಸಿ ದಿನಾಚರಣೆಯನ್ನು ಘೋಷಿಸಬೇಕಂತಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ. ಧನ್ಯವಾದ, ನಮಸ್ಕಾರ.
ಬಿರ್ಸಾ ಮುಂಡಾ ದಿ- ಆದಿವಾಸಿ ದಿನಾಚರಣೆ ಅಂತೇಳಿ ಮಾಡಬೇಕಾಗಿ ವರ್ಷ ಐತಲ್ಲ, ಗೌರ್ಮೆಂಟ್ನವರು ಐತಲ್ಲ, ಈ ದಿನಾಚರಣೆ ಆದಿ ಬಿರ್ಸಾ ಮುಂಡಾ ಆದಿವಾಸಿ ದಿನಾಚರಣೆ ಆಗಸ್ಟ್ ಒಂಬತ್ತರಿಂದ ಮಾಡಬೇಕಾಗಿ ಗೌರ್ಮೆಂಟ್ಲಿಂದ ಗೌರ್ಮೆಂಟ್ ಕಡೆ ನಮ್ಮ ಹಣಸಿಕಾರಿ ಸಮುದಾಯದ ವತಿಲಿಂತ್ರ ಐತಲ್ಲ ನಮ್ಮ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ.